ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಕಂಟೆಸ್ಟೆಂಟ್ಗಳು present ಏನು ಮಾಡ್ತಾ ಇದ್ದಾರೆ? ಏಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಬಂದಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ನಿಜವಾಗ್ಲೂ ಕೂಡ ಪ್ರೆಸೆಂಟಲ್ಲಿ ಅವ್ರದ್ದೇ ಆದ ಒಂದೊಂದು ವರ್ಕ್ ಅವ್ರು ಮಾಡ್ತಾನೇ ಇದ್ದಾರೆ. First winner Bigg Boss Kannada season ಲೆವೆನ್ನ winner ಆದಂತಹ ಹನುಮಂತು ಅವರು ಮತ್ತೆ ಅವರು ಯಥಾಸ್ಥಿತಿಯಾಗಿ ಅವರ ಸಂಗೀತ ಜರ್ನಿನ ಆರಂಭಿಸಿದ್ದಾರೆ. ಎಲ್ಲ ಕಡೆ ಶೋಗಳು ಮಾಡ್ತಾ ಇದ್ದಾರೆ, ಎಲ್ಲರೊಟ್ಟಿಗೂ ಬೆರೀತಾರೆ. ನಮಗೆ ಹನುಮಂತು ಅಂದ ತಕ್ಷಣವೇ ಆಯಿತಾ, ಒಂದು ಸಿಂಪಲ್ ಹುಡುಗ, ಒಬ್ಬ ಹಳ್ಳಿ ಹುಡುಗ, ಉತ್ತರ ಕರ್ನಾಟಕದ ಒಬ್ಬ ಸಾಧಾರಣ ಹಳ್ಳಿ ಹುಡುಗ ಇವತ್ತು ಎಲ್ಲರ ಮನೆ ಮನೆ ಮಾತಾಗಿದ್ದಾರೆ. ಮತ್ತೆ ಅವರ ಸಂಗೀತ ಜರ್ನಿನ ಪ್ರಾರಂಭಿಸಿದ್ದಾರೆ. ಎಲ್ಲ ಕಡೆಯೂ ಶೋಗಳು ಕೊಡ್ತಾ ಇದ್ದಾರೆ, ಹಾಡು ಹೇಳ್ತಾ ಇದ್ದಾರೆ, ಹ್ಯಾಪಿಯಾಗಿದ್ದಾರೆ. ಅವರ ದೋಸ್ತು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ದೋಸ್ತ್ ಅಂತಲೇ ಆಯಿತಾ ಪ್ರಖ್ಯಾತಿಯಾದಂತಹ ನಮ್ಮ ಯಾರಪ್ಪ ಧನ್ರಾಜ್ ಅವ್ರ ಜೊತೆಗೆ ಒಳ್ಳೆಯ ಒಂದು ಆಯಿತಾ ಫ್ರೆಂಡ್ಶಿಪ್ನ ಹೊಂದಿದ್ದಾರೆ. ಅದೇ ರೀತಿ ನಮ್ಮ ಧನ್ರಾಜ್ ಆಚಾರ್ ಅವರು, ಧನ್ರಾಜ್ ಆಚಾರ್ ಅವರು ಒಂದು ಯೂಟ್ಯೂಬರು, ಕಮಿಡಿಯನ್ನು, ನಿಮ್ಮೆಲ್ಲರಿಗೂ ಗೊತ್ತು. ಅವರು ಅಷ್ಟೇ, ಅವ್ರ ಯಥಾಸ್ಥಿತಿ ಯೂಟ್ಯೂಬ್ ವಿಡಿಯೋ ಮಾಡ್ತಾ, ಕಾಮಿಡಿ ವಿಡಿಯೋಗಳನ್ನ ಹಾಕ್ತಾ ಅವರ ಮಗಳು ಮತ್ತು ಅವ್ರ ವೈಫ್ ಜೊತೆ ಹ್ಯಾಪಿಯಾಗಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಜೊತೆನೂ ಒಂದು ಒಳ್ಳೆಯ ಒಡನಾಟ ಹೊಂದಿದ್ದಾರೆ. ಎಲ್ಲರೊಟ್ಟಿಗೂ ಒಂದು ಒಳ್ಳೆಯ ಒಡನಾಟ ಹೊಂದಿದ್ದಾರೆ ನಮ್ಮ ಧನ್ರಾಜ್ ಅವರು. ನನಗಂತೂ ಖುಷಿ ಆಗುತ್ತೆ, ಯಾಕೆಂದರೆ ಧನ್ರಾಜ್ ಅವರು ನಿಜವಾಗ್ಲೂ ಕೂಡ ಎಲ್ಲರೊಟ್ಟಿಗೂ ಒಂದು ಬಾಂಧವ್ಯನ ಹೊಂದಿದ್ದಾರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಜೊತೆಗೆ. ಅದು ನನಗೆ ತುಂಬಾ ಆಯಿತಾ ಇಷ್ಟ ಆಯಿತು. ಅದಲ್ಲದೆ ಧನ್ರಾಜ್ ಅಂದ ತಕ್ಷಣವೇ ಏನಪ್ಪ ಅಂತಂದರೆ ಫ್ರೆಂಡ್ಶಿಪ್ಪಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ಯಾರದ ಜೊತೆನಾದರೂ ಫ್ರೆಂಡ್ಶಿಪ್ ಆದರೆ ಅದನ್ನು ತುಂಬ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತಾರೆ. ನಾವು ಅದನ್ನು ನೋಡಿದ್ದೀವಿ. ಅದು ತ್ರಿವಿಕ್ರಮ್ ಇರ್ಬೋದು, ಎಲ್ಲರೊಟ್ಟಿಗೂ ಒಳ್ಳೆಯ ಒಂದು ಫ್ರೆಂಡ್ಶಿಪ್ ಹೊಂದಿದ್ದಾರೆ. ಅದೇ ರೀತಿ ಅನುಷಾ, ಅನುಷಾ ಹೆಂಗೆ ಅಂತಂದರೆ ತುಂಬಾ ಮಾಡ್ರನ್ನು ಹೌದು, ಅದೇ ರೀತಿ ಫ್ಯಾಮಿಲಿ ಹುಡುಗಿನೂ ಹೌದು. ಅಂದರೆ ಟ್ರೆಡಿಷನ್ನಾಗೂ ಡ್ರೆಸ್ ಮಾಡ್ಕೊಳ್ತಾರೆ, ಅದೇ ರೀತಿ ಆಯಿತಾ ಮಾಡ್ರನ್ನಾಗೂ ಡ್ರೆಸ್ ಮಾಡ್ಕೊಳ್ತಾರೆ. ದೇವ್ರ ಭಕ್ತಿ ತುಂಬ ಇದೆ. ಅಂದರೆ ಫ್ರೀ ಇದ್ದಾಗಲೆಲ್ಲ ದೇವಸ್ಥಾನಗಳಿಗೆ ವಿಸಿಟ್ ಮಾಡ್ತಾ ಇರ್ತಾರೆ. ಅದಲ್ಲದೆ ಅವ್ರದ್ದೇ ಆದ ಶೋಗಳು ಮಾಡ್ತಾ ಇರ್ತಾರೆ, ಮೂವಿ ಕಮಿಟ್ ಆಗಿದ್ದಾರೆ, ಫ್ಯಾಮಿಲಿ ಒಟ್ಟಿಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಅದಲ್ಲದೆ ಅನುಷ ಹೇಗೆ ಅಂತಂದರೆ ತುಂಬಾ ಕಾಮ್ ಆ್ಯಂಡ್ ಕಂಫರ್ಟ್ ಹುಡುಗಿ, ತುಂಬಾ ತಲೆ ಕೆಡಿಸ್ಕೊಳಲ್ಲ, ಫ್ಯಾಮಿಲಿ ಜೊತೆ ಆರಾಮಾಗಿ ಹ್ಯಾಪಿಯಾಗಿದ್ದಾರೆ. ಶೋಗಳು ಕೆಲವೊಂದು ಆಯಿತಾ ಮೂವಿಗೂ ಕಮಿಟ್ ಆಗಿದ್ದಾರೆ ಅಂತ ಗೊತ್ತಾಗ್ತಾಯಿದೆ. ನಮ್ಮ ಯಾರಪ್ಪ ಅಂತಂದರೆ ಧರ್ಮ ಕೀರ್ತಿರಾಜ್ ಅವರು. ಧರ್ಮ ಕೀರ್ತಿರಾಜ್ ಅವರು ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಾದ ನಂತರ ಅವರು ಒಂದೆರಡು ಮೂವಿ ಕಮಿಟ್ ಆಗಿದ್ದಾರೆ. ಒಂದು ತೆಲುಗು ನಟಿ ಜೊತೆ, ಅದೇ ರೀತಿ ನಿಮ್ಮೆಲ್ಲರಿಗೂ ಗೊತ್ತು ರಾಗಿಣಿ ತ್ರಿವೇದಿ ತ್ರಿವೇದಿ ರಾಗಿಣಿ ಅವ್ರ ಜೊತೆನೂ ಒಂದು ಮೂವಿ ಮಾಡ್ತಾಯಿದ್ದಾರೆ. ಎರಡು ಮೂವಿ ಕಂಟಿನ್ಯೂಸ್ ಆಗಿ ಮೂವಿ ನಡೀತಾ ಇದೆ ಅವ್ರದ್ದು. ಅದೇ ರೀತಿ ಅವ್ರ ಅಮ್ಮನ ಜೊತೆ, ಅವ್ರ ಅಕ್ಕನ ಜೊತೆ ಅವಾಗವಾಗ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ, ಶಾಪಿಂಗ್ ಮಾಡ್ತಾ ಇರ್ತಾರೆ. ಧರ್ಮ ಅಂತಂದರೆ ತುಂಬಾ ಕಾಮ್ ಆ್ಯಂಡ್ ಕಂಪೋಸ್ ಹುಡುಗ, ಎಲ್ಲರೊಟ್ಟಿಗೂ ಒಂದು ಒಳ್ಳೆಯ ಬಾಂಧವ್ಯನ ಹೊಂದಿದ್ದಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ಒಂದು ಒಳ್ಳೆ ಆಯಿತಾ ಆಪರ್ಚುನಿಟಿಗಳು ಸಿಗ್ತಾ ಇದ್ದಾವೆ ಬಿಗ್ ಬಾಸಿಗೆ ಬಂದಮೇಲೆ. ಅದೇ ರೀತಿ ನಮ್ಮ ಯಾರಪ್ಪ ಗೌತಮಿ ಯಾದವ್ ಅವರು. ಗೌತಮಿ ಸತ್ಯ ಧಾರಾವಾಹಿ ಮುಖಾಂತರ ಎಲ್ಲರ ಮನೆ ಮನೆ ಮಾತಾಗಿದ್ದರು. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದ ನಂತರ ಈಗ ಮತ್ತೆ ಅದೇ ರೀತಿಯ ಒಂದು ಸೀರಿಯಲಲ್ಲಿ ನಮ್ಮ ಮುಂದೆ ಬಂದಿದ್ದಾರೆ. ನಿಜವಾಗ್ಲೂ ನನಗೆ ಖುಷಿಯಾಗುತ್ತೆ, ಯಾಕೆಂದರೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಬರ್ತಿರುವಂತಹ ಭಾರ್ಗವಿ ಸೀರಿಯಲಲ್ಲಿ ಒಂದು ಸಿಂಧೂರಿ ಅನ್ನೋ ಒಂದು ಪೊಲೀಸ್ ಇನ್ಸ್ಪೆಕ್ಟ್ರು ಪಾತ್ರ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಅವ್ರಿಗೆ ಅವರಿಗೆ ಆ ಥರ ಖಡಕ್ಕಾಗಿರೋ ಪಾತ್ರಗಳು ತುಂಬ ಚೆನ್ನಾಗಿ ಒಪ್ಪು ಒಪ್ಪುತ್ತವೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆಲ್ the best ಅವರಿಗೆ. ಅದೇ ರೀತಿ ಅವರ ಹಸ್ಬೆಂಡ್ ಅಭಿ ಜೊತೆ, ಅವರ ಡಾಗ್ಸ್ ಜೊತೆ ಯಾವಾಗಲೂ ಹ್ಯಾಪಿಯಾಗಿ ಕಾಲ ಕಳೀತಾ ಇರ್ತಾರೆ ನಮ್ಮ ಗೌತಮಿಯವರು. ಒಂಥರ ಹ್ಯಾಪಿಯಾಗಿದ್ದಾರೆ. Bigg Boss Kannada season eleven ಮತ್ತಷ್ಟು ಅವರಿಗೆ ಒಂದು ಹುಮ್ಮಸ್ಸು ಮತ್ತು ಮತ್ತಷ್ಟು ಆಪರ್ಚುನಿಟಿಗಳನ್ನ ಕೊಟ್ಟಿದೆ. ಅದಲ್ಲದೆ ಅವ್ರು ಮಾಡ್ತಿರುವಂತಹ ಒಂದು ಭಾರ್ಗವಿ ಸೀರಿಯಲಲ್ಲಿ ಅವರ ಕ್ಯಾರೆಕ್ಟರ್ ಕೂಡ ತುಂಬ ಚೆನ್ನಾಗಿದೆ. ಅದೇ ರೀತಿ ಐಶ್ವರ್ಯ ಸಿಂಧೋಗಿ, ಐಶ್ವರ್ಯ ಸಿಂಧೋಗಿ ಅಂದ ತಕ್ಷಣವೇ ಆಯಿತಾ ತುಂಬಾ ಚಾರ್ಮಿಂಗ್ ಹುಡುಗಿ. ಅಂದರೆ ತುಂಬ ಆಯಿತಾ ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂತ ಛಲ ಇರೋ ಹುಡುಗಿ. ತಂದೆ ತಾಯಿ ಇಲ್ಲ ಅಂದ್ರೂ ಕೂಡ ಒಂಟಿಯಾಗಿ ಎಲ್ಲವನ್ನು ಎದುರಿಸ್ತಾ ಇರುವಂತಹ ನಮ್ಮ ಐಶ್ವರ್ಯ ಸಿಂಧೋಗಿಯವರು ಪ್ರೆಸೆಂಟು ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು, ಬಾಯ್ಸ್ ವರ್ಸಸ್ ಗರ್ಲ್ಸಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಅದಲ್ಲದೆ ಈಗ ಶಿಶಿರೊಟ್ಟಿಗೆ ಸೇರಿ ಒಂದು ಸ್ಟುಡಿಯೋ ಕೂಡ ಓಪನ್ ಮಾಡಿದ್ದಾರೆ. ಅದಲ್ಲದೆ ಅವರು ಕೂಡ ಈಗ ಆಲ್ರೆಡಿ ಸೀರಿಯಲ್ಗಳಿಗೆ ಕಮಿಟ್ ಆಗಿದ್ದಾರೆ. ವೆರಿ ಸೂನ್ ಅವರು ಕೂಡ ಸೀರಿಯಲಲ್ಲಿ ಬರ್ತಾರೆ. ಅದೇ ರೀತಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾ ಇರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ವಿಡಿಯೋಗಳು ಹಾಕ್ತಾ ಇರ್ತಾರೆ. ಅವರು ಕೂಡ ಬಿಗ್ ಬಾಸಿಗೆ ಬಂದಮೇಲೆ ಸ್ವಲ್ಪ ಪಾಪ್ಯುಲಾರಿಟಿ ಅವ್ರಿಗೂ ಸಿಕ್ಕಿದೆ. ಅದೇ ರೀತಿ ಶಿಶಿರ್ ಅವರು, ಶಿಶಿರ್ ಅವರು ನಿಮ್ಮೆಲ್ಲರಿಗೂ ಗೊತ್ತು, ಸುಮಾರು ಹತ್ತನ್ನೆರಡು ವರ್ಷಗಳಿಂದ ಅವರು ನಮ್ಮ ಸೀರಿಯಲ್ ಇಂಡಸ್ಟ್ರಿಯಲ್ಲಿದ್ದಾರೆ. ಅವರು ತುಂಬಾ ತಲೆ ಕೆಡಿಸ್ಕೊಳಲ್ಲ, ಅವರು ಬರುವ ಆಪರ್ಚುನಿಟಿನ ಅವರು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಿಗೆ ಬಂದಾದ ನಂತರ ಅವರಿಗೆ ಐಶ್ವರ್ಯ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ. ಅದೇ ರೀತಿ ಐಶ್ವರ್ಯ ಒಟ್ಟಿಗೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಅದು ಲವ್ ಅಂತ ಹೇಳೋಕ್ಕಾಗಲ್ಲ, ಗೊತ್ತಿಲ್ಲ, ಲವ್ ಆರ್ ಫ್ರೆಂಡ್ಶಿಪ್ ಗೊತ್ತಿಲ್ಲ, ಬಟ್ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಐಶ್ವರ್ಯ ಜೊತೆಗೆ ಒಂದು ಒಳ್ಳೆ ಒಡನಾಟ ಇದೆ. ಒಂದು ಶು ಸ್ಟುಡಿಯೋ ಕೂಡ ಓಪನ್ ಮಾಡಿದ್ದಾರೆ. ಸ್ಟುಡಿಯೋ ಓಪನ್ ಮಾಡೋದಲ್ಲದೆ ನಮ್ಮ ಶಿಶಿರ್ ಅವರು ಒಂದು ಮೂವಿ ಕೂಡ ಮಾಡ್ತಾ ಇದ್ದಾರೆ. ಅವರು ಬಿಗ್ ಬಾಸಲ್ಲಿ ಫೈನಲಲ್ಲಿ ಬಂದಾಗ ಹೇಳಿದರು, ಒಂದು ಮೂವಿ ಕೂಡ ಅವರು ಮಾಡ್ತಾ ಇದ್ದಾರೆ. ತಂದೆ ತಾಯಿ ಒಟ್ಟಿಗೆ ಯಾವಾಗಲೂ ಹ್ಯಾಪಿಯಾಗಿರ್ತಾರೆ. ಏಕೆ ಅಂತಂದರೆ ಶಿಶಿರ್ ಅಂದ ತಕ್ಷಣವೇ ನಮಗೆ ಅನ್ಸೋದೇನು ಗೊತ್ತಾ, ತುಂಬಾ ತಿಳ್ಕೊಂಡಿದ್ದಾರೆ, ಹ್ಯಾಪಿಯಾಗಿರ್ತಾರೆ, ಯಾವುದನ್ನು ತುಂಬಾ ಟೆನ್ಷನ್ ತಗೊಳಲ್ಲ. ಯಾಕೆಂತಂದರೆ ಅವರು ಕೂಡ ಜೀವನದಲ್ಲಿ ತುಂಬಾ ಪಾಠಗಳು ಕಲ್ತಿದ್ದಾರೆ. ಇನ್ನೂ ಸಿಂಗಲ್ ಆಗಿದ್ದಾರೆ. ಐಶ್ವರ್ಯ ಜೊತೆ ಒಂದು ಫ್ರೆಂಡ್ಶಿಪ್ ಇದೆ, ಅದು ಲವ್ ಅಂತ ಗೊತ್ತಿಲ್ಲ, ನೋಡೋಣ ವೆರಿ ಸೂನು ಅದು ಲವ್ವ ಏನೋ ಅನ್ನೋದು ಗೊತ್ತಾಗ್ತಿದೆ, ಗೊತ್ತಾಗುತ್ತೆ ವೆರಿ ಸೂನ್. ಯಾಕೆಂದರೆ ಯಾವಾಗಲೂ ಐಶ್ವರ್ಯ ಜೊತೆ ತುಂಬಾ ಸ್ಪೆಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತಾರೆ ನಮ್ಮ ಶಿಶಿರವರು. ವೆಯ್ಟ್ ಮಾಡಿ ನೋಡೋಣ. ಅದಲ್ಲದೆ ನಮ್ಮ ರಜತ್ ಅವರು ಆಯಿತಾ, ವೈಲ್ಡ್ ಕಾರ್ಡ್ ಇಲ್ಲಿ ಬಂದಂತಹ ನಮ್ಮ ರಜತ್ ಅವರು ಕೆಲವೊಂದು ಕಾಂಟ್ರವರ್ಸಿ ಆಯಿತು, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಕೆಲವೊಂದು ಕಾಂಟ್ರವರ್ಸಿ ಆದರೂ ಕೂಡ ಅವರು ಎಲ್ಲೂ ಕೂಡ ಆಯಿತಾ ಅವರು ಅಂದರೆ ಅಯ್ಯೋ ಈಗೆಲ್ಲ ಆಯ್ತಲ್ಲ ಅಂತ ತಲೆ ಕೆಡಿಸ್ಕೊಳೋ ಅಂಥ ಹುಡುಗ ಅಲ್ಲ. ರಜತ್ ಅಂದರೆ ಒಂಥರ ಖಡಕ್ ಖಡಕ್ ಮಾತು ಖಡಕ್ ಇದು. ಅವರು ಕೂಡ ಈಗ ಮೂವಿ ಕಮಿಟ್ ಆಗಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಬಾಯ್ಸ್ ವರ್ಸಸ್ ಗರ್ಲ್ ಗರ್ಲ್ಸಲ್ಲಿ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು. ಈಗ ಮೂವಿ ಕೂಡ ಅವರು ಕಮಿಟ್ ಆಗಿದ್ದಾರೆ. ವೆರಿ ಸೂನು ಯಾವ ಮೂವಿ ಏನು ಅನ್ನೋದು ಗೊತ್ತಾಗ್ತಿದೆ. ಅದಲ್ಲದೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಇದ್ದಂತಹ ಕಂಟೆಸ್ಟೆಂಟ್ಗಳ ಜೊತೆಗೆ ಒಂದು ಒಳ್ಳೆ ಬಾಂಧವ್ಯನ ಹೊಂದಿದ್ದಾರೆ. ಎಲ್ಲರೊಟ್ಟಿಗೂ ಅವರು ಹ್ಯಾಪಿಯಾಗಿ ಆಯಿತಾ ಕಾಲ ಕಳೀತಾರೆ. ಅದೇನು ತಲೆ ಕೆಡಿಸ್ಕೊಳಲ್ಲ ಅವ್ರು ಅದ್ರ ಬಗ್ಗೆನೂ. ನಮ್ಮ ಚೈತ್ರ ಕುಂದಾಪುರ ಅವರು ತುಂಬಾ ಕಾಂಟ್ರವರ್ಸಿ ಅಂತ ಹೇಳಿದ್ರು ಕೂಡ ಅವರು ಅವ್ರ ಪಾಡಿಗೆ ಅವ್ರ ಲೈಫ್ನ ಲೀಡ್ ಮಾಡ್ತಾಯಿದ್ದಾರೆ. ಮೊನ್ನೆ ಅಷ್ಟೇ ಮದುವೆ ಆಯಿತು, ಅವರ ಗಂಡನ ಜೊತೆ ಆರಾಮಾಗಿ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದಾರೆ. ಐಶ್ವರ್ಯ ಮತ್ತು ಅದೇ ರೀತಿ ನಮ್ಮ ಚೈತ್ರ ಕುಂದಾಪುರ ಇವರೆಲ್ಲ ಏನು ಅಂತಂದರೆ ಎಲ್ಲವನ್ನು ಆಯಿತಾ ಹ್ಯಾಪಿಯಾಗಿ ಆಯಿತಾ ಎದುರಿಸ್ತಾರೆ ಏನೇ ಕಷ್ಟಗಳು ಬಂದರೂ. ಅದು ನನಗೆ ತುಂಬ ಖುಷಿಯಾಗುತ್ತೆ. ನಮ್ಮ ಮಂಜಣ್ಣ, ಮಂಜಣ್ಣನ ಬಗ್ಗೆ ಏನು ಹೇಳಲಿ, ನಮ್ಮ ಉಗ್ರಂ ಮಂಜು ಅವರು ಈಗ ಮ್ಯಾಕ್ಸ್ ಮಂಜು ಆಗಿದ್ದಾರೆ. ಈಗ ಸುಮಾರು ಮೂವಿಗಳು ಅವರಿಗೆ ಲೈನಪ್ ಆಗಿದೆ, ತುಂಬ ಮೂವಿಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ವೆರಿ ಸೂನ್ ನಮ್ಮ ಮ್ಯಾಕ್ಸ್ ಮಂಜು, ನಮ್ಮ ಉಗ್ರಂ ಮಂಜು ಅವ್ರ ಮದುವೆ ಕೂಡ ಆಗ್ತಾ ಇದ್ದಾರೆ. ಈಗಂತೂ ಅಪ್ಪ ಅಮ್ಮನ ಜೊತೆ ತುಂಬ ದೇವಸ್ಥಾನಗಳಿಗೆ ಹೋಗ್ತಾ ಇದ್ದಾರೆ. ಅದಲ್ಲದೆ ಅವರ ಗೆಳತಿ ಅಂದರೆ ನಮ್ಮ ಗೌತಮಿ ಯಾದವ್ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಹೊಂದಿದ್ದಾರೆ. ಅಂದರೆ ಎಲ್ಲರೊಟ್ಟಿಗೂ ತುಂಬ ಚೆನ್ನಾಗಿರ್ತಾರೆ ನಮ್ಮ ಉಗ್ರಂ ಮಂಜು ಅವರು. ಅದೇ ರೀತಿ ನಮ್ಮ ಭವ್ಯ ಗೌಡ, ಭವ್ಯ ಗೌಡನ ಬಗ್ಗೆ ನನಗೆ ನಾನು ನಾನು ಅಂದ್ಕೊಂಡಿರೋದು ಹೆಂಗೆ ಅಂದರೆ, ಭವ್ಯ ಗೌಡ ತುಂಬಾ ಆಯಿತು ಹಾರ್ಡ್ ವರ್ಕ್ ಪರ್ಸನ್ನು, ಕಷ್ಟಪಡ್ತಾರೆ, ಅದೇ ರೀತಿ ಆಯಿತಾ ಟ್ರಾವೆಲಿಂಗ್ ಮಾಡ್ತಾ ಇರ್ತಾರೆ, ಹ್ಯಾಪಿಯಾಗಿರ್ತಾರೆ. ಭವ್ಯ ಗೌಡ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗಳನ್ನ ಅನುಭವಿಸಿದ್ರು ಕೂಡ ಯಾವತ್ತೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ. ತಾನೇನು ಮಾಡಬೇಕು, ನನಗೇನು ಗೊತ್ತಿದೆ, ನನ್ನ ಗೋಲೇನು, ನಾನು ಅದನ್ನು ಅಚೀವ್ ಮಾಡಬೇಕು ಅಂತೇಳಿ ಅದೇ ಒಂದು ಇದರಲ್ಲಿರ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು ನಮ್ಮ ಭವ್ಯ ಗೌಡರ ಕರ್ಣ ಸೀರಿಯಲ್ ವೆರಿ ಸೂನ್ ಬರ್ತಾ ಇದೆ. ಭವ್ಯ ಗೌಡ ಮತ್ತು ಕಿರಣ್ ರಾಜು ಅವರ ಒಂದು ಬ್ಯೂಟಿಫುಲ್ ಕರ್ಣ ಸೀರಿಯಲ್ ಜೀ ಕನ್ನಡ ವಾಹಿನಿಯಲ್ಲಿ ವೆರಿ ಸೂನ್ ಬರ್ತಾ ಇದೆ, ಎಲ್ಲರೂ ನೋಡಿ. ಅದಲ್ಲದೆ ಭವ್ಯ ಗೌಡ ಬಗ್ಗೆ ಒನ್ ವರ್ಡಲ್ಲಿ ಹೇಳಬೇಕು ಅಂತಂದರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಹುಡುಗಿ ಅಂತಲೇ ಹೇಳ್ಬೋದು. ಎಲ್ಲವೂ ಆಯಿತಾ ಈ ಕ್ಷಣಕ್ಕೆ ಮಾತ್ರ, ಮುಂದೊಂದು ದಿನ ಒಳ್ಳೆ ದಿನ ಬರುತ್ತೆ ಅಂತೇಳಿ ತನ್ನ ಪಾಡಿಗೆ ತಾನು ತನ್ನ ವರ್ಕ್ ಮಾಡ್ಕೊಂಡಿರುವಂಥ ಹುಡುಗಿ ಭವ್ಯ ಗೌಡ. ಅದೇ ರೀತಿ ಮೋಕ್ಷಿತ, ಮೋಕ್ಷಿತ ಪೈ ಅಂದ ತಕ್ಷಣವೇ ನಮಗೆ ಅನ್ಸೋದೇನು ಗೊತ್ತಾ, ಕಾಮ್ ಆ್ಯಂಡ್ ಕಂಪೋಸ್ಡ್ ಹುಡುಗಿ, ತುಂಬಾ ಅಬ್ಸರ್ವ್ ಮಾಡ್ತಾರೆ, ಯಾರ ಜೊತೆಗೂ ತುಂಬಾ ಮಿಂಗಲ್ ಆಗಲ್ಲ, ಅವ್ರ ಕೆಲಸ ಏನಿದೆ ಅವ್ರ ಕೆಲಸ ಅಷ್ಟೇ, ತುಂಬ ತಲೆ ಕೆಡಿಸ್ಕೊಳಲ್ಲ. ಈಗ ನಮ್ಮ ಮೋಕ್ಷಿತ ಪೈ ಅವರು ಪ್ರೆಸೆಂಟ್ ಒಂದು ವೆಬ್ ಸೀರೀಸಿಗೆ ಅವರು ಕಮಿಟ್ ಆಗಿದ್ದಾರೆ. ನಮ್ಮ ವಿನಯ್ ಗೌಡ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನ ಕಂಟೆಸ್ಟೆಂಟ್ ಆಗಿದ್ದಂತಹ ವಿನಯ್ ಗೌಡ ಅವ್ರ ಜೊತೆ ಒಂದು ಒಳ್ಳೆ ವೆಬ್ ಸೀರೀಸ್ ಮಾಡ್ತಾ ಇದ್ದಾರೆ. ತುಂಬ ಎಂತ ಹೇಳ್ತಾರಲ್ಲ, ಒಂದು ಲವ್ ಇರೋ ಅಂಥ, ಅಂದರೆ ಒಂದು ಬ್ಯೂಟಿಫುಲ್ ಲವ್ಲಿ ಒಂದು ವೆಬ್ ಸೀರೀಸು ವೆರಿ ಸೂನು ಮೋಕ್ಷಿತ ಅವ್ರದ್ದು ಬರ್ತಾ ಇದೆ. ಮೋಕ್ಷಿತ ಅವರು ಆಯಿತಾ ವೆಬ್ ಸೀರೀಸು ನಿಜವಾಗ್ಲೂ ಕೂಡ ಮೋಕ್ಷಿತ್ ಅವರಿಗೆ ನೆಕ್ಸ್ಟ್ ಲೆವೆಲ್ ಹೆಸರು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕಂಟೆಸ್ಟೆಂಟುಗಳಲ್ಲಿ ಒಂದು ತುಂಬಾ ಪ್ರಾಮಿಸಿಂಗ್ ಆಗಿದ್ದಿದ್ದಂದರೆ ಮೋಕ್ಷಿತ ಕೂಡ. ಮೋಕ್ಷಿತ ಕೂಡ ಈಗ ವೆಬ್ ಸೀರೀಸಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ನಾನು ಹೇಳೋ ಪ್ರಕಾರವಾಗಿ ಆಯಿತಾ ಮೋಕ್ಷಿತ ತುಂಬಾ ತಲೆ ಕೆಡಿಸ್ಕೊಳಲ್ಲ ಯಾವುದಕ್ಕೂ. ಏನು ಅವರೊಂದು ಸೆಟ್ ಆಫ್ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದಾರಲ್ವ ಶಿಶಿರ್ ಮತ್ತು ಐಶ್ವರ್ಯ, ಅವರೊಟ್ಟಿಗೆ ಹ್ಯಾಪಿಯಾಗಿ ಆಯಿತಾ ಟ್ರಾವೆಲಿಂಗ್ ಎಲ್ಲ ಮಾಡ್ತಾ ಇರ್ತಾರೆ. ಹಾಗಾಗಿ ಎಲ್ಲರೊಟ್ಟಿಗೆ ಒಂದು ಒಳ್ಳೆಯ ಬಾಂಧವ್ಯ ಇದೆ. ತ್ರಿವಿಕ್ರಮ್ ತ್ರಿವಿಕ್ರಮ್ ಅಂದ ತಕ್ಷಣವೇ ತುಂಬಾ ಬುದ್ಧಿವಂತ, ಮೆಚುರಿಟಿ ತುಂಬ ಇದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ ಗುರು, ಆಯಿತಾ, ಸಕ್ಸಸ್ ಗಿಕ್ಸಸ್ ಅದೆಲ್ಲ ಅದೆಲ್ಲ ತಲೇಲಿ ಇಟ್ಕೊಳಲ್ಲ, ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಅದಲ್ಲದೆ ತ್ರಿವಿಕ್ರಮ್ ಹೆಂಗೆ ಅಂತಂದರೆ ಮಾತು ಸ್ವಲ್ಪ ಹ್ಯಾಶಾಗಿ ಮಾತನಾಡಿದರೂ ಕೂಡ ಮನುಷ್ಯ ತನ್ನ ಪಾಡಿಗೆ ತಾನಿರ್ತಾರೆ, ಎಲ್ಲವನ್ನೂ ಕೂಡ ಎದುರಿಸಿ ಮುಂದೆ ಹೋಗುವ ಛಲ ಇರುವಂತಹ ವ್ಯಕ್ತಿ ತ್ರಿವಿಕ್ರಮ್. ತ್ರಿವಿಕ್ರಮ್ ಅವರು ಕೂಡ ಮುದ್ದು ಸೊಸೆ ಸೀರಿಯಲ್ ಮಾಡ್ತಾಯಿದ್ದಾರೆ, ತುಂಬ ಸಕ್ಸಸ್ಫುಲ್ಲಾಗಿ ಹೋಗ್ತಾ ಇದೆ. ಅದಲ್ಲದೆ ತ್ರಿವಿಕ್ರಮ್ ಅವ್ರು ಹೆಂಗೆ ಅಂತಂದರೆ ನಿಂತ ನೀರಾಗಲ್ಲ, ಯಾವತ್ತೂ ಹರಿಯೋ ನೀರಾಗ್ತಾರೆ. ಗೋ ವಿತ್ ಫ್ಲೋ, ಏನೇನೆಲ್ಲ ಆಪರ್ಚುನಿಟೀಸ್ ಸಿಗುತ್ತೆ ಅದು ಎಲ್ಲವನ್ನೂ ಕೂಡ ಉಪಯೋಗಿಸ್ಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾರೆ. ನಮ್ಮ ಮುಂದೆ ಇವತ್ತು ಮುದ್ದು ಸೊಸೆಯಲ್ಲಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಅದೊಂದು ಬಿಗ್ ಆಪರ್ಚುನಿಟಿ ಅಂತ ನಾನು ಹೇಳ್ತೀನಿ. ಯಾಕೆಂತಂದರೆ ಇವತ್ತು ಮುದ್ದು ಸೊಸೆ ಸೀರಿಯಲ್ಲು ಒಂದು ಒಳ್ಳೆ ಟಿ ಆರ್ ಪಿ ತಗೊಳ್ತಾ ಇದೆ, ಅದಕ್ಕೆ because of ನಮ್ಮ ತ್ರಿವಿಕ್ರಮ್ ಅಂತಲೇ ಹೇಳ್ಬೋದು. ಹಾಗಾಗಿ ತ್ರಿವಿಕ್ರಮ್ ಅವರ ಮುಂದಿನ ಜರ್ನಿ ನಿಜವಾಗ್ಲೂ ಕೂಡ ಆಯಿತಾ ವೆರಿ ಸೂನ್ ಮೂವೀಸ್ ಬರುತ್ತೆ. ಅದರೊಟ್ಟಿಗೆ ನಮ್ಮ ತ್ರಿವಿಕ್ರಮ್ ಅವರ ನೆಕ್ಸ್ಟ್ ನೆಕ್ಸ್ಟ್ ಶೋಗಳು ಕೂಡ ಬರ್ತಾ ಇರುತ್ತೆ. ಅದಲ್ಲದೆ ಈಗ ಅವರು ಏನು ಮುದ್ದು ಸೊಸೆಯಲ್ಲಿ ನಿಜವಾಗ್ಲೂ ಕೂಡ ಬಿಗ್ ಬಾಸಿಗಿಂತ ಹೆಚ್ಚಿನ ಪ್ರೇಕ್ಷಕರನ್ನ ಅವರು ಸಂಪಾದನೆ ಮಾಡ್ತಾ ಇದ್ದಾರೆ ಮುದ್ದು ಸೊಸೆ ಸೀರಿಯಲ್ ಮುಖಾಂತರವಾಗಿ. ಹಾಗಾಗಿ ತ್ರಿವಿಕ್ರಮ್ ಅಂದ ತಕ್ಷಣವೇ ಆಯಿತಾ ಎಲ್ಲವನ್ನು ಧೈರ್ಯದಿಂದ ಎದುರಿಸಬಲ್ಲ ಹುಡುಗ ಯಾರು ಅಂತಂದರೆ ಅದು ನಮ್ಮ ತ್ರಿವಿಕ್ರಮ್ ಅಂತ ಹೇಳ್ತೀನಿ. ನಗು ಮುಖದ ಹ್ಯಾಂಡ್ಸಮ್ ಗೈ ತ್ರಿವಿಕ್ರಮ್. ಎಲ್ಲದಕ್ಕೂ ಸೈ, ಏನೇ ಆದರೂ ಎಲ್ಲದನ್ನು ಪಕ್ಕಕ್ಕಿಟ್ಟು ತನ್ನ ಗೋಲನ್ನ ತಾನು ಆಯಿತಾ ಅಚೀವ್ ಮಾಡುವಂಥ ಹುಡುಗ. ಈಗ ರಂಜಿತ್ ಅವರು ನಿಮ್ಮೆಲ್ಲರಿಗೂ ಗೊತ್ತು, ರಂಜಿತ್ ಅವರು ಕೂಡ ಅವರು ಕೂಡ ಮೂವಿಗಳಲ್ಲಿ ಕಮಿಟ್ ಆಗಿದ್ದಾರೆ. ರೀಸೆಂಟಾಗಿ ಮ್ಯಾರೇಜ್ ಕೂಡ ಆದರು. ಅವರ ಮ್ಯಾರೇಜ್ ಲೈಫನ್ನು ಹ್ಯಾಪಿಯಾಗಿ ಅವರು ಅವ್ರ ವೈಫ್ ಜೊತೆ ಅಡ್ಡಾಡಿಕೊಂಡು ಟ್ರಾವೆಲ್ ಮಾಡ್ಕೊಂಡಿದ್ದಾರೆ. ಅವರು ಕೂಡ ವೆರಿ ಸೂನ್ ಮೂವಿಲಿ ಬರ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಸ್ಟೋರಿ ಇದು.